ಶ್ರೀ ಜಡಸಿದ್ದೇಶ್ವರ ಯಮಹ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶ್ರೀಕ್ಷೇತ್ರ ಸಂದೋಳಿ ಗ್ರಾಮದ ಪವಾಡ ಪುರುಷ ಶ್ರೀ ಜಡಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏಪ್ರಿಲ್ ನಲ್ಲಿ ಬರ್ತಕ್ಕಂಥ ದವನದ ಹುಣ್ಣಿಮೆ ಹಿಡಕೊಂಡು ಐದನೇ ದಿವಸಕ್ಕೆ ಅಂದ್ರೆ ಹುಣಿಮೆ ಆದ ದವನದ ಹುಣಿಮೆ ಆದ ನಾಲ್ಕನೇ ದಿವಸಕ್ಕೆ ಪವಾಡ ಪುರುಷ ಶ್ರೀ ಜಯಸಿದ್ದೇಶ್ವರ ರಥೋತ್ಸವ ಅತಿ ವಿಜೃಂಭಣೆಯಿಂದ ಆಗ್ತಕ್ಕಂಥದ್ದು ಈ ರಥೋತ್ಸವವನ್ನ ನೋಡಲು ಇರ್ತಕ್ಕಂತ ನಮ್ಮ ನಾಡಿನ ನಮ್ಮ ರಾಜ್ಯದ ಪಕ್ಕದಲ್ಲಿರ್ತಕ್ಕಂತ ಮಹಾರಾಷ್ಟ್ರ ಆಂಧ್ರ ಗೋವಾ ಎಲ್ಲ ನಾಲ್ಕೈದು ರಾಜ್ಯದ ಭಕ್ತಾದಿಗಳು ಶ್ರೀಮಠದ ಜಾತ್ರಾ ಮಹೋತ್ಸವದಲ್ಲಿ ಬಂದು ಅಕ್ಕವಿಲ್ಲದ ರಥೋತ್ಸವವನ್ನು ನೋಡಿ ಯಾಕಂದ್ರೆ ಗಿರಿ ಸಿದ್ದೇಶ್ವರ ಅಂದ್ರೆ ಕಾಮದೇನೋ ಕಲ್ಪೃಕ್ಷ ಇತ್ತ ಬೇಡಿತನ ಕೊಡುವಂತ ಶಕ್ತಿ ಇವತ್ತು ಎಲ್ಲರೈತೆ ಐತಂದ್ರೆ ಅದು ಕುಂದೋಳಿ ಗಿರಿ ಇಲ್ಲಿ ಐತ್ ಅಂತಕ್ಕಂಥದನ್ನ ನಾವೆಲ್ಲ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಇದು ಪ್ರತಿ ವರ್ಷ ಹುಣ್ಣಿ ದಿವಸದಿಂದ ಬೆಳಿಗ್ಗೆ ಶಠಸ್ಥಳ ಧ್ವಜಾರೋಹಣವನ್ನ ಮಾಡ್ತೇವೆ ನಾವು ಅಂದ್ರೆ ಈ ತಿಂಗಳು ಹುಣ್ಣಿಮೆ ಅಂದ್ರೆ ದವನದ ಹುಣ್ಣಿಮೆ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಗೆ ಆ ಮಹಾರುದ್ರಾಭಿಷೇಕ ಆರು ಗಂಟೆಯಿಂದ ಮಹಾರುದ್ರಾಭಿಷೇಕ ಎಂಟು ಗಂಟೆಗೆ ಮಹಾಪೂಜೆ ಅನಂತರ ಎಂಟು ಎಂಟೂರಿಯಿಂದ ಒಂಬತ್ತು ಗಂಟೆ ಒಳಗೆ ಶಕಸ್ಥಳ ಧ್ವಜಾರೋಹಣ ಮುಖಾಂತರವಾಗಿ ಜಾತ್ರಾ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡ್ತೇವೆ ಅನಂತರ ಸಾಯಂಕಾಲ ಮುನಿ ದಿವಸ ಸಾಯಂಕಾಲ ಆರು ಗಂಟೆಗೆ ಪ್ರವಚನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದೇವಿ ಪ್ರವಚನ ಕಾರ್ಯಕ್ರಮದಾಗ ನಮ್ಮ ನಾಡಿನಿರ್ತಕ್ಕಂಥ ಅನೇಕ ಮಠಾಧೀಶರನ್ನ ಸಾಹಿತ್ಯಗಳನ್ನ ಮತ್ತು ವಿದ್ವಾಂಸ ಪಂಡಿತರನ್ನ ಕರೆಸಿ ಅವರ ಒಂದು ಮಾತುಗಳನ್ನ ಅವರ ಪ್ರವಚನಗಳನ್ನ ಇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಇದು ಹನ್ನೆರಡನೇ ತಾರೀಕು ಅಂತ ಹದಿಮೂರನೇ ತಾರೀಕು ಸಹ ಬೆಳಗಿನ ಜಾವ ವಿಶೇಷವಾಗಿರ್ತಕ್ಕಂತ ಪೂಜೆ ಸಾಯಂಕಾಲ ಆರು ಗಂಟೆಗೆ ಪ್ರವಚನ ಕಾರ್ಯಕ್ರಮ ಅನಂತರ ಅದಕ್ಕಿಂತ ಒಳಗ ಹನುಮಂತ ದೇವರ ಹೊಂಡ ಪೂಜೆಯನ್ನು ಸಹ ಮಾಡ್ತೇವೆ ಅನಂತರ ಆರು ಗಂಟೆ ಪ್ರವಚನ ಹತ್ತು ಗಂಟೆಕ ಉಚ್ಚಾಯ ಪೂಜೆ ಅಂತೇಳಿ ಮಾಡ್ತೇವೆ ನಾವು ಈ ರೀತಿಯಾಗಿ ನಾಲ್ಕು ದಿವಸ ಪ್ರಯಂತರವಾಗಿ ಕಾರ್ಯಕ್ರಮ ಮಾಡ್ತೇವೆ ನಾಳೆ ಇವತ್ತಿನಂತೆ ಅಂತೇಳಿ ಪ್ರತಿ ವರ್ಷ ಅಂದ್ರೆ ಉಣಿವಿ ಹಿಡ್ಕೊಂಡು ನಾಲ್ಕನೇ ದಿವಸಕ್ಕೆ ದೊಡ್ಡದಾಗಿರ್ತಕ್ಕಂಥ ಮುತ್ತೈದರು ಉಡುಗಿ ತುಂಬುವ ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕಂಥ ದಶಿತೇಶ್ವರ ಗತಿಗೆ ಅಲಂಕಾರ ಸಹಸ್ರ ನಾಮಾವಳಿ ಮಹಾರುದ್ರಾಭಿಷೇಕ ಇನ್ನು ಅನೇಕವಾಗಿರ್ತಕ್ಕಂಥ ಪೂಜೆಗಳನ್ನ ಮಾಡಿ ಸಾಯಂಕಾಲ ಐದು ಗಂಟೆಗೆ ಸದರ್ಣ ನಾವು ನಿನ್ನೆ ಮಾಡಿದ್ವಿ ಎಷ್ಟು ಜನ ಅಂದ್ರೆ ಮಹಿಳೆಯರೇ ಒಂದು ಅಹ್ ನಾಲ್ಕು ಸಾವಿರ ಜನ ಮಹಿಳೆಯರಿಗೆ ಮುತ್ತೈದರಿಗೆ ಉಡಿ ತುಂಬುವಂತ ಕಾರ್ಯಕ್ರಮವನ್ನ ನಾವು ಮಾಡಿದ್ವಿ ಆ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ನಮ್ಮ ಇಡೀ ಮಹಾತ್ಮರ ಸ್ವಾಮೀಜಿ ಅವರಿಗೆ ಮಾರ್ಗದರ್ಶನ ಆಗಿರ್ತಕ್ಕಂತ ನಡಿಯ ಸಿದ್ಧ ಸಂಸ್ಥಾನ ಮಠದ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಸಾನ್ನಿಧ್ಯ ವಹಿಸಿದ್ರು ಅನಂತರ ಮುರವಾಡದ ನೀಲಕಂಠ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು ಸುನಿ ಸಂಪದ ಮಠದ ಪೂಜೆ ಮುರು ರಾಮಚಂದ್ರ ಮಹಾಸ್ವಾಮಿಗಳು ನೇತೃತ್ವವನ್ನು ವಹಿಸಿದ್ರು ಘಟಾಪ್ರಭಾ ಮಲ್ಲಿಕಾರ್ಜುನ ಗುಬ್ಬಲ್ಗುಡ್ ಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಸಹ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿ ಅಶ್ರವಚನವನ ದರ್ಶನವನ್ನ ಮಾಡಿದ್ದಾರೆ ನಿನ್ನೆ ದಿವಸ ಇವತ್ತಿನ ದಿವಸ ಬೆಳಿಗ್ಗೆ ಅಂದ್ರೆ ರಥೋತ್ಸವ ಹುಣಿ ಹಿಡ್ಕೊಂಡ್ರೆ ಇನ್ನೇ ದಿವಸ ರಥೋತ್ಸವ ದಿವಸ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಮಠ ರಥಕ್ಕೆ ಒಂದು ರುದ್ರಾಭಿಷೇಕವನ್ನ ಮಾಡ್ತೇವೆ ರುದ್ರಾಭಿಷೇಕ ರಥೋತ್ಸವ ಕಾಲದ ಬಳಕೆ ಗದ್ಗೆಯ ರುದ್ರಾಭಿಷೇಕವನ್ನ ಮಾಡ್ತೇವೆ ಗದಿಗೆಯ ರುದ್ರಾಭಿಷೇಕ ಆದ ನಂತರ ಪೂಜೆ ಆಗ್ತದ್ವಿ ಪೂಜೆ ಆದ ಬಳಕ ದಾಸೋಹ ಪೂಜೆಯನ್ನ ಮಾಡ್ತೇವೆ ದಾಸೋಹ ಪೂಜೆ ಆದ ಬಳಕ ಈಗ ಕಳಸ ಮೆರವಣಿಗೆ ಮಾಡ್ತೇವೆ ನಾವು ಊರೊಳಗಿಂದ ಹಿಡ್ಕೊಂಡು ಊರ ಪ್ರಮುಖ ಬೀದಿಯೊಳಗ ಆ ಕಳಸ ಮೆರವಣಿಗೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತವೆ ಹನ್ನೆರಡು ಗಂಟೆಗೆ ಕಳಸವನ್ನ ರಥದ ಮೇಲೆ ಕೂರಿಸಿ ಅನಂತರ ಸಿಂಗಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಈ ರೀತಿ ಎಲ್ಲಾ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಸಾಯಂಕಾಲ ಆರು ಗಂಟೆಗೆ ಸೂರ್ಯ ಅರ್ಧ ಆ ಅರ್ಧ ಇರ್ತಾನೆ ಆ ಟೈಮ್ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಮುಖಾಂತರವಾಗಿ ಎಲ್ಲಾ ಪಲ್ಲಕ್ಕಿ ಬರ್ತವೋ ಅಲ್ಲಿ ಪೂಜೆಯನ್ನು ಮಾಡಿ ಅಲ್ಲಿ ಪೂಜೆಯನ್ನ ಮಾಡಿ ಆ ಪೂಜೆಗೆ ಆ ಎಲ್ಲ ಎಲ್ಲ ಕುಡ್ಕೊಂಡು ಹೋಗಿ ಕಾಯಿ ಹೊಡೆದು ಪೂಜೆ ಮಾಡಿ ಕಾಯಿ ಹೊಡೆದು ನೀನ್ ಜಡಪ್ಪ ನಿನ್ ತೇರನ್ನ ನೀ ಹೆಂಗ್ ಹೇಳ್ತಿ ಹೇಳಿ ಅಂತೇಳಿ ಮಹಾದೇವ ಅಂದ್ರೆ ಆ ಕಡೆ ತೇರ್ ಸಾವಾಕತ್ತೆ ಬಹಳ ಅಂದ್ರೆ ಇಷ್ಟು ಒಂದ್ ಮಾತನ್ನ ಹೇಳ್ಬೇಕಂದ್ರೆ ವಿಜ್ಞಾನಿಗಳಿಗೂಸ ಸವಾಲಾಗಿರ್ತಕ್ಕಂಥದ್ದು ದೇವರು ಇಲ್ವೇ ಇಲ್ಲ ಅನ್ನೋ ದಿನಮಾನ ಇವತ್ತಿನ ದಿವಸ ಯಾವುದೋ ಸಹಾಯವಿಲ್ಲದೆ ಕಲ್ಲಿನ ಕಾಲಿ ದೊಡ್ಡದಾಗಿರ್ತಕ್ಕಂಥ ರಥ ಅಂತ ರಥೋತ್ಸವ ಇವತ್ತು ಮೂರು ನಿಮಿಷದೊಳಗ ಹೋಗಿ ರಿವರ್ಸ್ ಬರ್ತೈತೆ ಅಂದ್ರೆ ಅದು ಯಾವ ಶಕ್ತಿ ಅಂದ್ರೆ ಜಡಾಪನ ಶಕ್ತಿ ಆ ಜಡಿಸಿದ್ದೇಶ್ವರ ಸಿದ್ದೇಶ್ವರ ಇವತ್ತಿನ ದಿವಸ ಆ ಜಡಿಸಿದ್ದೇಶ್ವರ ಬಂದು ಆ ತೇರು ರೂಪಾಂತರ ಮುಖಾಂತರವಾಗಿ ಅಲ್ಲಿ ಹೋಗಿ ಬಂದು ಎಲ್ಲ ಭಕ್ತಾದಿಗಳಿಗೆ ದರ್ಶನ ಕೊಡುವಂತ ಕೆಲಸ ಆಗ್ತದೆ ಅಂತ ಪವಾಡ ಇವತ್ತು ನಾಡಿನೊಳಗೆ ಎಲ್ಲಾರ ನಡೀತಾ ಇದೆ ಅಂದ್ರೆ ಅದನ್ತಕ್ಕಂಥದನ್ನ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ ಅಂತ ವಿಜೃಂಭಣೆಯಿಂದ ಜಾತ್ರೆಗೆ ನಮ್ಮ ಜಾತ್ರೆಗೆ ನೋಡಿ ಇವತ್ತು ಯಾವ ಜಾತಿ ಮತ ಪಂಥ ವರ್ಗ ರೈತ ಅದು ಎಲ್ಲಾ ಭಕ್ತಾದಿ ಬರ್ತಾರೆ ಎಲ್ಲಾ ಧರ್ಮದವರು ಬರ್ತಾರೆ ಎಲ್ಲರೂ ಸೇವೆ ಮಾಡ್ತಾರೆ ಅಂತ ಭಾವೇಕತೆಯ ಮಠವಾಗಿರ್ತಕ್ಕಂಥ ಮಠ ಅದು ಸುಂದೋಳಿಯ ದರ್ಶಿತೇಶ್ವರ ಮಠ ಅಂತಕ್ಕಂಥದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗ್ತತಿ ಆ ನಿಟ್ಟಾಗ ಇವತ್ತು ಆ ಜಲಸಿದ್ದೇಶ್ವರ ನೋಡಿರ ಸ ಈ ಮಾನವ ಜನ್ಮ ಪಾವನ ಆಗ್ತತಿ ಮುಕ್ತಿ ಹೊಂದತಿ ಅನ್ನೋ ನಿಟ್ಟಾಗ ಇವತ್ತು ಪವಾಡ ಎಲೆ ಆಗ್ಯಾವ್ ಪವಾಡ ಪವಾಡಾಗ್ಯಾವ್ ಇಲ್ಲ ಅಂತೇನೋ ನಂಗಿಲ್ಲ ಎಷ್ಟೋ ಮಹಾತ್ಮರು ನಾಡಿನೊಳಗ ದೇಶದೊಳಗ ಪವಾಡಗಳನ್ನು ಮಾಡಿದ ಆ ಪವಾಡಗಳು ಚರಿತ್ರೆಯೊಳಗದ ಚರಿತ್ರೆಯೊಳಗದ ಪ್ರಾಣ ಒಳಗದ ಹಿಂದೆ ಹಿಂದ್ ಪವಾಡ ಆಗಿತ್ತು ಅಂತೇಳಿ ಹಿಂದೆ ಹಿಂದೆ ಲೀಲೆ ಆಗಿತ್ತು ಅಂತೇಳಿ ಚರಿತ್ರೆಯೊಳಗ ಪ್ರಾಣದೊಳಗದವು ಆದ್ರೆ ಇವತ್ತು ಸಹ ಆ ಪವಾಡ ಆ ಲೀಲೆ ನಡೀತೈತ್ಪ ಅಂದ್ರೆ ಇತಿಹಾಸ ಒಳಗ ನಡಿತೈತಿ ಅಂದ್ರೆ ಅದು ಸುಂದರ ಜರ ರಥದ ಪವಾಡ ಅಂತಕ್ಕಂಥದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ ಅಂತ ಪವಾಡದ ಸದೃಶ್ಯವನ್ನ ನೋಡಕ್ಕಾಗಿ ಇಡೀ ನಾಡಿನಾದ್ಯಂತ ಕರ್ನಾಟಕ ಮಹಾರಾಷ್ಟ್ರ ಗೋವಾ ಆಮೇಲೆ ಆಂಧ್ರ ಇನ್ನೂ ಅನೇಕ ಆಗಿರ್ತಕ್ಕಂತ ನಾಡಿನ ಸದ್ಭಕ್ತರು ಬಂದು ಆ ಜಡಿಸಿದ್ದೇಶ್ವರನ ರಥವನ್ನ ನೋಡಿ ತಮ್ಮ ಜೀವನ ಪಾವನ ಮಾಡತಕ್ಕಂಥ ಕ್ಷೇತ್ರ ಅದು ಸುಂದರ ಜಡಿಸಿದ್ದೇಶ್ವರ ಕ್ಷೇತ್ರ ಅಂತಕ್ಕಂತ ಮಾತಾಡ್ತಾ ಈಗ ನೋಡಿ ಈಗ ಹಂಗೈತಿ ಅದಕ್ಕೆ ಯಾವ ಸಹಾಯವಿಲ್ಲ ನೋಡ್ಬೇಕು ಒಂದು ಹುಲ್ಕಡ್ಡೆ ಅಡಿಗೆ ಆಡ್ಬೇಕಾದ್ರು ಒಂದು ಸಹಾಯ ಬೇಕಾಗ್ತತಿ ದೊಡ್ಡದಾಗಿರ್ತಕ್ಕಂಥ ಕಲ್ಲಿನ ಕಾಲಿ ಎಂಥೆಂಥ ವಿಜ್ಞಾನಿಗಳು ಬಂದು ನೋಡಿ ಇದಾರೆ ಅಷ್ಟೇ ಎಂಥ ಮಹಾತ್ಮರು ಸಹ ಈ ಜೇಶ್ವರನ ತೇರನ್ನ ನೋಡಕ್ ಬಂದಿದ್ದಾರೆ ಅದು ನೋಡಿ ಜೀವನ ಪಾವನ ಆಯ್ತು ದಡಪನ ಇವತ್ತು ದೇವರ ಅದಾರ ಅಂದಕ್ಕೆ ಸುಂದರ ಮಠನೇ ಸಾಕ್ಷಿ ಅನ್ನೋದನ್ನ ನಾಡಿನಾದ್ಯಂತ ಸಾಹಿತ್ಯಗಳು ಮಹಾತ್ಮರು ಹೇಳಿದ್ದಾರೆ ಅಂತ ಸದೃಶವಾಗಿರ್ತಕ್ಕಂಥ ಪವಾಡ ಇವತ್ತಿನ ದಿವಸ ಸಾಯಂಕಾಲ ಆರು ಗಂಟೆಗೆ ನಡೀತಾ ಇದೆ ಆ ರಥೋತ್ಸವವನ್ನ ಎಲ್ಲಾ ಭಕ್ತಾದಿಗಳು ಇಡೀ ನಾಡಿನಾದ್ಯಂತ ಕರ್ನಾಟಕ ಮಹಾರಾಷ್ಟ್ರ ಗೋವಾ ಬಂದಿರ್ತಕ್ಕಂಥ ಎಲ್ಲಾ ರಾಜ್ಯದ ಭಕ್ತಾದಿಗಳು ಆ ಜಡಿ ಸಿದ್ದೇಶ್ವರ ಕೃಪೆಗೆ ಪಾತ್ರ ಆಗ್ರಿ ಅಂತಕ್ಕಂತ ಹೇಳಿ ಆ ಜಡಿ ಸಿದ್ದೇಶ್ವರ ತಮ್ಮೆಲ್ಲರಿಗೆ ಸುಖ ಶಾಂತಿಯನ್ನ ಮಳೆ ಬೆಳೆಯನ್ನ ಒಳ್ಳೆ ಅಂತಕ್ಕಂಥ ಮಾತೇಳಿ ನಮ್ಮೆಲ್ಲರಿಗೆ ಶುಭ ಕೋರಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇವೆ